ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ನಮ್ಮ ಬಾಲ್ಯಕ್ಕೂ ಇಂದಿನ ಮಕ್ಕಳ ಬಾಲ್ಯಕ್ಕೂ ವ್ಯತ್ಯಾಸ ಏನಿದೆ ಅಂತ ತಿಳ್ಕೊಂಡು ಬರೋಣ. ನಮ್ಮ ಬಾಲ್ಯ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾವು ಹಳ್ಳಿಯಲ್ಲಿ ಸೊಪ್ಪು ಸೆದೆಗಳು ಅಂದರೆ ಸೊಪ್ಪನ್ನು ತರಕಾರಿ ತಾಜಾ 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 ಹೊಲದಿಂದನೇ ತೊಗೊಂಡ್ಕೊಂಡು ಬಂದು ಮಾಡ್ಬೋದಿತ್ತು. ನಾವು ಹೊಲದಲ್ಲಿ ಯಾವುದೇ ರೀತಿಯ ಚರಂಡಿ ನೀರು ಹಾಸೋದಾಗಲಿ ಆ ಥರ ಇರಲಿಲ್ಲ. ಬೋರ್ವೆಲ್ಲಿಂದ ಚೆನ್ನಾಗಿರೋ ನೀರೇ ಹಾಗೆ ಹಾಕ್ತಿದ್ರು. ಅಷ್ಟು ಚೆನ್ನಾಗಿರ್ತಕ್ಕಂಥ ಸೊಪ್ಪನ್ನು ಕೂಡ ನಾವು ಅದರಲ್ಲಿ ಚೆನ್ನಾಗಿರೋದನ್ನು ಆರಿಸಿ ಆರಿಸಿ ತರ್ತಿದ್ವಿ. ಬಟ್ ಇವಾಗಿನ ಮಕ್ಕಳಿಗೆ ಆ ಥರ ಸೊಪ್ಪುಗಳು ಸಿಗೋದೇ ಬಹಳ ಕಡಿಮೆ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾವು ಚಿಕ್ಕವರಿದ್ದಾಗೆಲ್ಲ ಒಂದು ಸೈಕಲ್ ಇರ್ತಿತ್ತು ಮನೆಗೆ, ಅದು ಹಳೇ ಸೈಕಲ್ಲು. ಅದನ್ನು ಎಲ್ಲರೂ ಕೂಡ, ಅದು ಗಂಡು ಮಕ್ಳ ಸೈಕಲ್ಲು ಹೆಣ್ಮಕ್ಳ ಸೈಕಲ್ ಎಲ್ಲರೂ ಕೂಡ ಅಡ್ಗಾಲು ಹಾಕಿ ಹೊಡಿತಾ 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 ಇದ್ವಿ. ಅದೊಂಥರ ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ. ಈಗ ಮನೆ ತುಂಬ ಬೈಕ್ಸ್ಗಳಿದ್ದರೂ ಕೂಡ ಅವರಲ್ಲಿ ಆ್ಯಕ್ಟಿವಿಟಿ ತುಂಬಾ ಕಡಿಮೆ ಆಗಿದೆ. ಇನ್ನು ಜೇನು ಜೇನಿಗೆ ಹೋಲಿಸ್ಬಿಟ್ರಂತೂ ತಾಜಾ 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 ಅಲ್ಲೇ ಬಿಡಿಸಿ ಹುಳಗಳನ್ನೆಲ್ಲ ಹೊಡೆದು ಅದಕ್ಕೆ ಉರಿ ಗಿರಿ ಹಾಕಿ ಹುಳ ಎಲ್ಲ ಓಡಿಸ್ಬಿಡ್ತಿದ್ವಿ. ಯಾರೆಲ್ಲ ಜೇನು ಬಿಡಿಸಿರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೇರವಾಗಿಯೇ ಜೇನು ತಿನ್ಬೋದಿತ್ತು. ಇವಾಗ ಸಕ್ಕರೆ ಬೆಲ್ಲ ಮಿಕ್ಸ್ ಮಾಡಿ ಯಾವುದೋ ಒಂದು ಪ್ಯಾಕೆಟಲ್ಲಿ ಚೆನ್ನಾಗಿದೆ ಆ ಹನಿ ಈ ಹನಿ ಕಾಶ್ಮೀರ್ ಹನಿ ಅಂತ ಕೊಡ್ತಾರೆ. ಬಟ್ ಮಕ್ಕಳ ಹೆಲ್ತಿಗೆ ಎಷ್ಟು ಎಫೆಕ್ಟ್ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು ಅಲ್ವಾ? ನಮ್ಮ ಬಾಲ್ಯದಲ್ಲಿ ಸೌಲಭ್ಯಗಳು ಕಡಿಮೆ ಇದ್ದವು, ಬಟ್ ಅದರ ಅವಶ್ಯಕತೆಗೆ ತಕ್ಕಷ್ಟು ನಾವು ಅದನ್ನು ಬಳಸ್ಕೊಳ್ತಾ ಇದ್ವಿ. ಬಟ್ ಇವಾಗ ಸೌಲಭ್ಯಗಳು ಸಿಕ್ಕಾಪಟ್ಟೆ ಇದ್ದಾವು, ಆ ಅವಶ್ಯಕತೆಯನ್ನು ಅದನ್ನು ಬಳಸ್ಕೊಳೋದೇ ಕಡಿಮೆ ಆಗಿಬಿಟ್ಟಿದೆ. ಮಕ್ಕಳು ಎಲ್ಲ ಮಟೀರಿಯಲ್ಸು ತಂದು ತಂದು ಸಾವಿರ ಎರಡು ಸಾವಿರ ಮೂರು ಸಾವಿರ ವಸ್ತುಗಳನ್ನು ತಂದಿಟ್ಟರು ಕೂಡ ಅವ್ರು ಅದ್ರ ಜೊತೆ ಒಂದೇ ಒಂದು ದಿನ ಆಡ್ತಾರೆ. ನೆಕ್ಸ್ಟ್ ಡೇ ಅದು ಅವ್ರಿಗೆ ಬೇಜಾರಾಗಿ ಹೋಗ್ಬಿಡುತ್ತೆ. ನಮ್ದು ಹಾಗಲ್ಲ, ಎಲ್ಲರೂ ಸೇರಿ ಕಟ್ಟೆ ಮೇಲೆ ಅವರು ಇವರು ಅನ್ನದೇ ಎಂಜಾಯ್ ಮಾಡ್ತಿದ್ವಿ. ಇವಾಗ ಪಿ ಪಿ ಮಾಡ್ತಿದ್ವಿ ನಾವು. ಯಾವುದ್ರಲ್ಲಿ ಗೊತ್ತಾ? ತೆಂಗಿನ ಮರದಿಂದ ಸುಳ್ಳಿ ಸುತ್ತಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಚಿತ್ರದಲ್ಲಿ. ಒಂದು ಕಡ್ಡಿ ತು ಚ ಚುಚ್ಚಿಬಿಟ್ರೆ ಮುಗೀತು. ಅದು ಎಷ್ಟು ಚೆನ್ನಾಗಿ ಊದ್ತಿತ್ತು ಅಂದ್ರೆ ನಾವು ಸಂಜೆ ತನಕ ಯೂಸ್ ಮಾಡ್ಬೋದಿತ್ತು, ಮತ್ತು ಹೊಸಾದು ಮಾಡ್ಕೋಬೋದು. ಶಾಲೆಯಲ್ಲಿ ಕೂಡ ಚೆನ್ನಾಗಿ ಎಕ್ಸಸೈಸ್ಗಳನ್ನು ಮಾಡಿಸ್ತಿದ್ರು. ನಾವು ಮಾಡೋದೇ ಸಂಜೆ ತನಕ ಎಕ್ಸಸೈಸ್ಗಳಾಗ್ಬಿಡ್ತಿದ್ವು. ಗಿಡ ಹತ್ತೋದು, ಬಾರಿ ಹಣ್ಣು ಆರಿಸ್ಕೊಂಬರೋದು, ಉಜ್ಜಿಗ್ತ ಜಿಗಿಯೋದು, ಇಲ್ಲಿ ನೋಡ್ರಿ ಮೇಲ್ ಮೇಲಿಂದ ಜಿಗಿಯೋದು, ಈ ರೀತಿ ಹಲವಾರು ಆ್ಯಕ್ಟಿವಿಟಿ ಮಾಡ್ತಿದ್ವಿ ಹಳ್ಳಿಯಲ್ಲಿ. ಇವಾಗ ಸಿಟಿಯಲ್ಲಿರ್ತಕ್ಕಂತಹ ಮಕ್ಕಳು ಸ್ಕೂಲ್ಗೆ ಹೋಗೋದು, ಆ ಸ್ಕೂಲ್ ಪ್ರೆಷರು, ಮನೆಯಲ್ಲಿ ಪಾಲಕರ ಪ್ರೆಷರು, ಅವ್ರಿಗೆ ಆಟ ಆಡೋಂತಹ ಸ್ಥಳನೂ ಕಡಿಮೆ ಇರ್ತೈತಿ. ಇದ್ದಂತಹ ಸ್ಥಳದಲ್ಲಿ ಅವ್ರಿಗೆ ಬೇಕಾಗಿರೋ ಗೇಮ್ಸ್ಗಳು ಸಿಗಲ್ಲ. ಆಮೇಲೆ ಇವೆಲ್ಲ ದೂರದರ್ಶನಗಳು, ಎಲೆಕ್ಟ್ರಾನ್ ವಸ್ತುಗಳು, ಕಂಪ್ಯೂಟರ್, ಲ್ಯಾಪ್ಟಾಪ್ಗಳಿಗೆ ಮೊರೆ ಹೋಗಿ ಮಕ್ಕಳು ಹೊರಾಂಗಣ ಆಟಗಳನ್ನೇ ಮರೆತು ಬಿಟ್ಟಿದ್ದಾರೆ. ನೋಡು, ನಾವು ರಾಜಾರಾಣಿ ಅಂತ ಆಡ್ತಿದ್ವಿ, ಬುಗುರಿಗಳನ್ನು ಆಡಿಸ್ತಿದ್ರು, ಲಗೋರಿ ಆಟ ಆಡ್ತಿದ್ವಿ. ಅದರಲ್ಲಿ ಎಷ್ಟು ಎಕ್ಸಸೈಸು ಮತ್ತು ಅವರ ದೈಹಿಕ ಮತ್ತು ಮಾನಸಿಕವಾಗಿ ಅವರು ನೆಮ್ಮದಿಯಿಂದ ಇರ್ತಿದ್ರು. ಆಟ ಆಡಿ ಬಂದು ಸುಸ್ತಾಗಿ ಆರಾಮ್ ಮಲ್ಕೊಂಡ್ಬಿಡ್ತಿದ್ರು, ನಿದ್ದೆನೂ ಕೂಡ ಚೆನ್ನಾಗಾಗ್ತಿತ್ತು. ಯಾರೆಲ್ಲ ರಾಜ ರಾಣಿ ಅಂತ ಆಟ ಆಡಿದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ತಿನ್ನೋದಕ್ಕೆ ಬಂದ್ರಂತೂ ಅದೇ ಒಂದು ಐದರಿಂದ ಹತ್ತು ರೂಪಾಯಿ ಅಬ್ಬಬ್ಬ ಅಂದರೆ ಕೊಡೋದು ಭಾಳ ಆಗಿರ್ತಿತ್ತು ನಮ್ಮ ಕಾಲದಲ್ಲಿ. ಈ ರಸಗುಲ್ಲ ಉಂಡೆ ಅಂತೂ ಒಂದು ರೂಪಾಯಿಗೆ ನಾಲ್ಕು ಕೊಡ್ತಿದ್ರು, ಒಂದು ರೂಪಾಯಿ ಕೊಟ್ಟು ತೊಗೊಂಡ್ರೆ ಸಾಕು, ಆ ಥರ ಆಡ್ತಿದ್ವಿ. ಮತ್ತು ಇನ್ನು ಒಳಾಂಗಣ ಆಟಗಳಿಗೆ ಬಂದ್ರಂತೂ ಚಕ್ಕ ಆಡೋದು, ಆಮೇಲೆ ಆಣೆಕಲ್ಲುಗಳನ್ನು ಆಡೋದು, ಇನ್ನು ಬೇರೆ ಬೇರೆ ಅಳಗುಳಿ ಮನೆ, ಆ ಥರ ಆಟಗಳನ್ನು ಕೂಡ ಆಡ್ತಾಯಿದ್ವಿ. ಬಟ್ ಮಕ್ಕಳಿಗೆ ಅವಾಗ ಸೌಲಭ್ಯಗಳು ಇಲ್ಲ ಅಂದರೂ ಕೂಡ ಅವರು ಆರಾಮಾಗಿ ನೆಮ್ಮದಿಯಿಂದ ತಮ್ಗೆ ಯಾವುದು ಇಷ್ಟ ಬರುತ್ತೋ ಆ ರೀತಿಯ ಆಟಗಳನ್ನ ಆಡ್ಕೊಂಡು ಆಡ್ತಾಯಿದ್ರು. ಇವಾಗ ಕೋನ್ ಐಸ್ ಕ್ರೀಮ್ ಅಂತೆ, ಕುಲ್ಫಿ ಅಂತೆ, ಅವೇನು ಐಸ್ ಕ್ರೀಮಿನ ಬೆಲೆ ಅಂತೂ ಕೇಳೋಕ್ಕಾಗಲ್ಲ. ಎರಡು ನೂರ ಐವತ್ತು, ಮುನ್ನೂರ ಐವತ್ತು, ಆ ಫ್ಯಾಮಿಲಿ ಪ್ಯಾಕ್ ಅಂತೆ ಈ ಥರ ತಿಂತಾರೆ. ನಾವು ಒಂದು ಎಂಟಣಿ ಅಂದರೆ ಐವತ್ತು ಪೈಸೆ ಕೊಟ್ಟರೆ ಒಂದು ಕೆಂಪು ಐಸ್ ಕ್ರೀಮ್ ಬರ್ತಿತ್ತು, ಒಂದು ರೂಪಾಯಿ ಕೊಟ್ಟರೆ ಬಿಳಿ ಐಸ್ ಕ್ರೀಮ್ ಬರ್ತಿತ್ತು. ಹಾಲಿನ ಐಸ್ ಕ್ರೀಮ್ ಅಂತ ಜಿಗಿದಾಡ್ಕೊಂಡು ತಿಂತಿದ್ವಿ. ಬಟ್ ಅದರಲ್ಲಿ ನೆಮ್ಮದಿ ಇತ್ತು. ಈಗಿನ ಮಕ್ಕಳಿಗೆ ಇಡೀ ಒಂದು ಫ್ಯಾಮಿಲಿ ಐಸ್ ಕ್ರೀಮ್ ತಿಂದರೂ ಕೂಡ ನೆಮ್ಮದಿ ಸಿಗಲ್ಲ. ಸೊ ಹಾಗಾಗಿ ನಮ್ಮ ಬಾಲ್ಯಗಳು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಬಾಲ್ಯಕ್ಕೆ ಹೋಲಿಸಿಕೊಳ್ಳುವುದರ ಜೊತೆಗೆ ಮುಂದಿನ ಪೀಳಿಗೆಯ ಮಕ್ಕಳ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಕೂಡ ಅಷ್ಟೇ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ ಹೇಳ್ತಾ ಹೋದರೆ ಒಂದು ದಿನವೂ ಕೂಡ ಸಾಕಾಗಲ್ಲ ನಮ್ಮ ಸವಿ ಸವಿ ನೆನಪುಗಳಿಗೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯದೊಂದಿಗೆ ಬರ್ತೀನಿ. ಈ ವಿಡಿಯೋದಲ್ಲಿ ನೀವೆಲ್ಲ ನಿಮ್ಮ ಹಳೆ ನೆನಪುಗಳು ನಿಮಗೆ ಬಂದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.